Hi friends, welcome to gaanacreations. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆದಂತಹ ಬ್ರೈಡಲ್ ಸೆಟ್ನ ತೋರಿಸ್ತಾ ಇದ್ದೀನಿ. ಇವೆಲ್ಲವೂ ನಿಮಗೆ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದರೆ ಆರೂವರೆ ಸಾವಿರದವರೆಗೂ ಸಿಗುವಂತಹ ಬ್ರೈಡಲ್ ಸೆಟ್ಸ್ಗಳು ಇವಾಗಿರ್ತವೆ. ಸೊ ಈ ತೋರಿಸ್ತಿರುವಂತಹ ಯಾವ್ದಾದ್ರು ಜ್ಯುವೆಲ್ರಿ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿದ್ರೆ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಅಥವಾ ಡೈರೆಕ್ಟಾಗಿ ಶಾಪ್ ವಿಸಿಟ್ ಮಾಡಿ ಡೈರೆಕ್ಟಾಗಿ ನೋಡಿ ಪರ್ಚೇಸ್ ಮಾಡ್ತೀವಿ ಅನ್ನೋರಾದರೆ ಸೊ ಶಾಪ್ ವಿಸಿಟ್ ಕೂಡ ಮಾಡ್ಬೋದು. ಇವರ ಶಾಪ್ ಬಂದು ಮಲ್ಲೇಶ್ವರಂನ ಸೆಂಟ್ರಲ್ ಲೈಬ್ರರಿ ಪಕ್ಕದಲ್ಲೇ ಇವರ ಶಾಪು ಲೊಕೇಟ್ ಆಗಿರುತ್ತೆ. ಸೊ ಅಡ್ರೆಸ್ ಏನಾದರೂ ಗೊತ್ತಾಗಲಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ. ಇವತ್ತು ತೋರಿಸ್ತಿರುವಂಥ ಎಲ್ಲ ಜ್ಯುವೆಲ್ರಿಗಳು ಬ್ರೈಡಲ್ ಸೆಟ್ಸ್ಗಳಾಗಿರ್ತವೆ. ಸಾವಿರ ರೂಪಾಯಿಂದನೂ ಸಿಗುತ್ತೆ, up to six thousand five ಹಂಡ್ರೆಡ್ವರೆಗೂ ಸಿಗುವಂತಹ ಜ್ಯುವೆಲ್ರಿಗಳು ಇವತ್ತಿನ ವಿಡಿಯೋದಲ್ಲಿ ಸಿಗುತ್ತೆ ಫ್ರೆಂಡ್ಸ್. ಹಾಗೆ ಕಂಪ್ಲೀಟ್ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಒಂದ್ಸಲ ಚೆಕ್ ಮಾಡ್ಕೊಂಡು ಶಾಪ್ ವಿಸಿಟ್ ಮಾಡಿ ಫ್ರೆಂಡ್ಸ್. ಬನ್ನಿ ಇವಾಗ ಏನೆಲ್ಲ ವೆರೈಟೀಸ್ ಇದೆ ಅಂತ ನೋಡ್ಕೊಂಬರೋಣ. ಇದೆಲ್ಲ ಬ್ರೈಡಲ್ ಸೆಟ್ಸ್ ನೋಡಿ, ಫುಲ್ ಸ್ಟಾಕ್ ಇದೆ. ಸೊ ಡಿಸ್ಪ್ಲೇ ಇಟ್ಟಿದ್ದಾರೆ. ಇದೆಲ್ಲ ನಿಮಗೆ ಸ್ಟಾರ್ಟಿಂಗ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆದರೆ up to six thousand five hundred ರೇಂಜ್ವರೆಗೂ ಸಿಗುತ್ತೆ ನೋಡಿ, ಚೆನ್ನಾಗಿದೆ. ಸೊ ಒಂದೊಂದು ವೆರೈಟೀಸ್ ಇನ್ನೂ ತುಂಬ ಚೆನ್ನಾಗಿದೆ. ಸೊ ಕೆಲವೊಂದರಲ್ಲಿ ನಿಮಗೆ ಶಾರ್ಟ್ ನೆಕ್ಲೆಸ್, ಲಾಂಗ್ ಹಾರ ವಿತ್ ಇಯರಿಂಗ್ಸ್ ಬರುತ್ತೆ. ಕೆಲವೊಂದರಲ್ಲಿ ಇಯರಿಂಗ್ಸ್ ಮತ್ತು ಲಾಂಗ್ ಹಾರ ಮಾತ್ರ ಸಿಗುತ್ತೆ. ಸೊ ನಿಮ್ಗೆ ಯಾವ್ದು ಬೇಕು ನೋಡಿ ಪರ್ಚೇಸ್ ಮಾಡ್ಕೋಬೋದು. ಸೊ ಸ್ಟಾರ್ಟಿಂಗ್ ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದರೆ ಸಿಕ್ಸ್ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜ್ವರೆಗೂ ಸಿಗುತ್ತೆ ನೋಡಿ. ಇಲ್ಲೆಲ್ಲ ಫುಲ್ ಸ್ಟಾಕ್ ಇದೆ, ಕೆಳಗಡೆ ಕವರಲ್ಲಿ ಕೂಡ ಇಟ್ಟಿದ್ದಾರೆ. ಸೊ ನೋಡ್ಕೊಂಡು ತೊಗೋಬೋದು ನೋಡಿ. ಇದೆಲ್ಲ ಇದೆಲ್ಲ ಬಂದು ನಿಮಗೆ ಟೂ ತೌಸಂಡ್ ರೇಂಜಲ್ಲಿ ಸಿಗುತ್ತೆ. ಇದೆಲ್ಲ ಚೆನ್ನಾಗಿದೆ. ಸೊ ಒಂದೊಂದು ವೆರೈಟೀಸು ಬೇರೆ ಬೇರೆ ಇದೆ ಪ್ರೈಸಸ್ಸು. ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವರು ನಿಮಗೆ ಪ್ರೈಸಸ್ನ ತಿಳಿಸ್ತಾರೆ ಫ್ರೆಂಡ್ಸ್. ಇದೆಲ್ಲ ಚೆನ್ನಾಗಿದೆ ಡಿಸೈನ್ಸ್ ನೋಡಿ. ಇವೆಲ್ಲ ನಿಮಗೆ ಸಾವಿರ ರೂಪಾಯಿಂದ up to six thousand five ಹಂಡ್ರೆಡ್ವರೆಗೂ ಸಿಗುತ್ತೆ. ಯಾರಿಗಾದ್ರೂ ವೆಡ್ಡಿಂಗಿಗೆ ಅಥವಾ ಗೃಹ ಪ್ರವೇಶ ಫಂಕ್ಷನ್ಸ್ ಏನಾದರೂ ಇದ್ದರೆ ಬೇಕು ಅಂದರೆ ಒಂದ್ಸಲ ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬೋದು. Up to five thousand six thousand ರೇಂಜ್ವರೆಗೂ ಸಿಗುತ್ತೆ. ಕಲೆಕ್ಷನ್ಸು ಭಾಳ ಇದ್ದಾವೆ. ಸೊ ನೋಡಿ ಡಿಸೈನ್ಸ್ ಎಲ್ಲ ಭಾಳ ಇದೆ ನೋಡಿ, ಚೆನ್ನಾಗಿದೆ. ಸೊ ಇಷ್ಟು ಇದೆ ನೋಡಿ ಪೆಂಡೆಂಟು, ನನ್ನ ಕೈಯಷ್ಟು ದಪ್ಪನೇ ಇದೆ, ಚೆನ್ನಾಗಿದೆ ಲೇಯರ್ಸ್. ಇದು ಬಂದು ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸು, ಸಾವಿರದ ಎಂಟುನೂರು ರೂಪಾಯಿ ಫುಲ್ ಸೆಟ್ ಬರುತ್ತೆ. ಇದು three thousand five hundred range. ಇದು ಚೆನ್ನಾಗಿದೆ ನೋಡಿ, ಮೂರು ಸಾವಿರದ ಐನೂರು ರೂಪಾಯಿ. ಇದು ಎರಡು ಸಾವಿರ ರೇಂಜು, ಟೂ ತೌಸಂಡ್ ರುಪೀಸ್, ಚೆನ್ನಾಗಿದೆ. ಸೊ ಯಾವುದಕ್ಕಾದ್ರೂ ಪ್ರೈಸಸ್ ಮಿಸ್ ಆಗಿದ್ರೆ ಸ್ಕ್ರೀನ್ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಅವರು ಪ್ರೈಸಸ್ನ ತಿಳಿಸ್ತಾರೆ. ಶಾಪ್ ವಿಸಿಟ್ ಮಾಡೋಕ್ಕಾಗೋದಿಲ್ಲ ಅಂದರೆ ಕೊರಿಯರ್ ಆಪ್ಷನ್ ಕೂಡ ಇರುತ್ತೆ, ನೀವು ಕೊರಿಯರ್ ಕೂಡ ಮಾಡಿಸ್ಕೋಬೋದು. ಆಲ್ ಓವರ್ ಇಂಡಿಯಾ ನಿಮಗೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಎಷ್ಟು ಕ್ವಾಂಟಿಟಿ ಬೇಕಾದರೂ ಪರ್ಚೇಸ್ ಮಾಡ್ಕೋಬೋದು. ಸೊ ಡಿಸೈನ್ಸ್ ಚೆನ್ನಾಗಿದೆ ನೋಡಿ, ಬ್ಯೂಟಿಫುಲ್ ಆಗಿದೆ.
ಇದು ಅಷ್ಟೇ ಡಿಸೈನ್ಸ್ ಚೆನ್ನಾಗಿದೆ ನೋಡಿ, ಚೆನ್ನಾಗಿದೆ.
ಸಾವಿರ ಬರೋ. ದಿನ ಒಂದು ಯೂಸ್ ಮಾಡೋ.
ಇದೆಲ್ಲ ಟೂ ತೌಸಂಡ್ ರೇಂಜು. ಸೊ ಇಲ್ಲೆಲ್ಲ ಫುಲ್ ಸ್ಟಾಕ್ ಇಟ್ಟಿದ್ದಾರೆ ನೋಡಿ. ಇದೆಲ್ಲ ಟೂ ತೌಸಂಡ್ ರೇಂಜಿಂದ ಸಿಗುತ್ತೆ. Thousand five hundred rupees, thousand rupees. So starting ಸಾವಿರ ರೂಪಾಯಿಂದ ಸ್ಟಾರ್ಟ್ ಆದರೆ up to six thousand five ಹಂಡ್ರೆಡ್ವರೆಗೂ ಸಿಗುತ್ತೆ. ಫುಲ್ಲು ಸ್ಟಾಕ್ ಇದೆ. ಸೊ ಎಲ್ಲ ತೋರಿಸಿಲ್ಲ ಫ್ರೆಂಡ್ಸ್. ಇದು ತೌಸಂಡ್ ಟೂ ಫಿಫ್ಟಿ ರೇಂಜ್ ಬರುತ್ತೆ. ಇದು ಚೆನ್ನಾಗಿದೆ, ಸಾವಿರದ ಇನ್ನೂರ ಐವತ್ತು ರೂಪಾಯಿ. ಇದು ಟೂ ತೌಸಂಡ್ ರುಪೀಸು, ಚೆನ್ನಾಗಿದೆ. ಇದು ಕೂಡ ತೌಸಂಡ್ ಫೈವ್ ಹಂಡ್ರೆಡ್ ರೇಂಜಿಂದ ಸಿಗುತ್ತೆ. ಡಾಬ್ಗಳೆಲ್ಲ ನೋಡಿ, ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿಂದನೂ ಸಿಗುತ್ತಂತೆ. ಬಟ್ ಈ ಥರ ಬ್ರೈಡಲ್ ಸೆಟ್ಸ್ ಎಲ್ಲ ನಿಮಗೆ ಇದು ಬಂದು ಡಾಬು ತೌಸಂಡ್ ಹಂಡ್ರೆಡಿಂದ ಶುರುವಾಗುತ್ತೆ. ತೌಸಂಡ್ ಹಂಡ್ರೆಡಲ್ಲೇ ತುಂಬ ವೆರೈಟೀಸ್ ಇದೆ. ಇದೆಲ್ಲ ಬಾಕ್ಸಲ್ಲಿ ನೋಡಿ ಸೆಟ್ ಮಾಡಿ ಇಟ್ಟಿದ್ದಾರೆ. ಸೊ ತುಂಬ ಡಿಸೈನ್ಸ್ ಅವೈಲಬಲ್ ಇದೆ. ಸೊ ಎಲ್ಲ ಓಪನ್ ಮಾಡಿ ತೋರ್ಸೋಕ್ಕಾಗೋದಿಲ್ಲ, ಶಾಪ್ ವಿಸಿಟ್ ಮಾಡಿದ್ರೆ ನೋಡ್ಬೋದು ಅಥವಾ video call facility ತೊಗೊಳ್ಳಿ. ನೋಡಿ, ಇಲ್ಲೆಲ್ಲ ತುಂಬ ಆಪ್ಷನ್ಸ್ ಇದೆ ಡಾಬ್ಗಳಲ್ಲಿ. ಇದೆಲ್ಲ ಬ್ರೈಡಲಲ್ಲಿ ಸಿಗುತ್ತೆ ನಿಮಗೆ. ತೌಸಂಡ್ ಹಂಡ್ರೆಡಿಂದ ಶುರುವಾಗುತ್ತೆ ಈ ಥರದ್ದು. ಇದು ನೋಡಿ ಇಯರಿಂಗ್ಸು ಸಿಕ್ಸ್ ಹಂಡ್ರೆಡ್ ರುಪೀಸು, ತುಂಬಾ ಚೆನ್ನಾಗಿದೆ. ಸಿಕ್ಸ್ ಹಂಡ್ರೆಡ್ ರುಪೀಸ್, ಬ್ಯೂಟಿಫುಲ್ ಆಗಿದೆ ನೋಡಿ. ಅಲ್ಲೆಲ್ಲ ಬೇರೆ ಬೇರೆ ಡಿಸೈನ್ಸಲ್ಲಿ ಅವೈಲಬಲ್ ಇದೆ. ಸೊ ಸಿಕ್ಸ್ ಹಂಡ್ರೆಡಿಂದ ಸಿಗುತ್ತೆ. ಬ್ಯಾಂಗಲ್ಸ್ ನಿಮಗೆ starting six hundred five hundred ರೇಂಜಲ್ಲಿ ಸಿಗುತ್ತೆ. ಸೊ ಸೈಜಸ್ ಕೂಡ ಅವೈಲಬಲ್ ಇದೆ. ತುಂಬಾ ವೆರೈಟೀಸ್ ಇದೆ ಬ್ಯಾಂಗಲ್ಸಲ್ಲಿ. ಇಲ್ಲೆಲ್ಲ ಸೆಟ್ ಮಾಡಿ ಇಟ್ಟಿದ್ದಾರೆ. ಸೊ ನೋಡಿ, ನೋಡ್ತಾ ಇರ್ಬೋದು ನೀವು. ಇದೆಲ್ಲ ಕೂಡ ಬ್ಯಾಂಗಲ್ಸು ನಿಮಗೆ ಸೈಜ್ ವೈಸ್ ಸಿಗ್ತಾ ಹೋಗುತ್ತೆ. ಕೆಲವೊಂದು ಡಿಸೈನ್ಸ್ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. Starting five hundred six hundred ರೇಂಜಿಂದನೂ ಸಿಗುತ್ತೆ ನೋಡಿ, ಚೆನ್ನಾಗಿದೆ ನೋಡಿ. ಇದು ಕೂಡ ಚೆನ್ನಾಗಿದೆ. ಇದು ಬಂದು ನಿಮಗೆ ಸಿಕ್ಸ್ ಹಂಡ್ರೆಡ್ ರುಪೀಸು, ಆರುನೂರು ರೂಪಾಯಲ್ಲಿ ಸಿಗುತ್ತೆ. ಇದು ನೋಡಿ ಸ್ಟೋನಲ್ಲಿ ಏಯ್ಟ್ ಹಂಡ್ರೆಡ್ ರೇಂಜು, ಇದು ಎಂಟುನೂರು ರೂಪಾಯಿ. ಇದು ಸಿಕ್ಸ್ ಹಂಡ್ರೆಡ್ ಈ ಟೈಪ್ ಇದೆ. ಸೊ ಸಿಕ್ಸ್ ಹಂಡ್ರೆಡಲ್ಲಿ ಸಿಗುತ್ತೆ, ಚೆನ್ನಾಗಿದೆ. ಇದು ಕೂಡ ಸಿಕ್ಸ್ ಹಂಡ್ರೆಡ್ ರೇಂಜು ಈ ಟೈಪಲ್ಲಿ ಬರುತ್ತೆ, ಆರುನೂರು ರೂಪಾಯಿ. ಸೊ ಆ ಥರ ತುಂಬ ವೆರೈಟಿ ಬ್ಯಾಂಗಲ್ಸ್ ಇದೆ. ಸ್ಟಾರ್ಟಿಂಗ್ ಐನೂರು ರೂಪಾಯಿ ಆರುನೂರು ರೂಪಾಯಿಂದನೂ ಸಿಗುತ್ತೆ ನೋಡಿ. ಇದೆಲ್ಲ ತೌಸಂಡ್ ತೌಸಂಡ್ ಟೂ ಫಿಫ್ಟಿ ರೇಂಜಲ್ಲಿ ಬರುತ್ತೆ. ಸೊ ಈ ಥರ ಪ್ಯಾಕೆಟ್ ವೈಸು ನಿಮಗೆ ಸಿಗತ್ತೆ. ಸೊ ನೋಡಿ, ಈ ಥರ ಕೂತ್ಕೊಂಡು ತೊಗೋಬೋದು ನೋಡಿ. ಇಲ್ಲೆಲ್ಲ ಇದೆಲ್ಲ ನೀವು ಪಿಕ್ ಎನಿ ತೌಸಂಡ್ ರುಪೀಸು, ಸಾವಿರ ರೂಪಾಯಿ. ಯಾವುದಾದ್ರೂ ತಗೊಳ್ಳಿ ತೌಸಂಡ್ ರುಪೀಸು. ತುಂಬಾ ಚೆನ್ನಾಗಿದೆ. Pick any thousand rupees. Designs ಅಂತೂ ತುಂಬಾ ಚೆನ್ನಾಗಿದೆ ನೋಡಿ, ಒಂದಕ್ಕಿಂತ ಒಂದು ವೆರೈಟೀಸು. ಸೊ ಇದು ಗುಡ್ಡೆ ಲೆಕ್ಕ. ಈ ಗುಡ್ಡೆನಲ್ಲಿ ಯಾವ್ದಾದ್ರು ತಗೊಳ್ಳಿ ತೌಸಂಡ್ ರುಪೀಸ್.
ಚೆನ್ನಾಗಿದೆ. ಇದು ನೋಡಿ ಬ್ಯೂಟಿಫುಲ್ ಆಗಿದೆ. ಸೊ ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ತುಂಬ ಕಲೆಕ್ಷನ್ಸ್ ಇದೆ. ಒಂದೇ ಶಾಪಲ್ಲಿ ಎಷ್ಟು ವೆರೈಟೀಸ್ ಇದೆ ನೋಡಿ. ಆ ಥರ ರಾಶಿ ರಾಶಿ ಹಾಕಿರ್ತಾರೆ. ಸೊ ನೀವು ಶಾಪ್ ವಿಸಿಟ್ ಮಾಡಿ ಯಾವ್ದು ಬೇಕಾದ್ರೂ ನೋಡಿ ತೊಗೋಬೋದು. ಇದೆಲ್ಲ ಗುಡ್ಡೆ ಲೆಕ್ಕ. ಈ ಗುಡ್ಡೆಲಿ ನೀವು ಯಾವುದಾದ್ರೂ ತೊಗೊಳ್ಳಿ, ತೌಸಂಡ್ ರುಪೀಸು. ನೋಡಿ ಇದೆಲ್ಲ ಸಾವಿರ ರೂಪಾಯಿ, ಚೆನ್ನಾಗಿದೆ ನೋಡಿ. ಇಲ್ಲೆಲ್ಲ ಇನ್ನೂ ಸ್ಟಾಕ್ ಇದೆ. ಇದೆಲ್ಲ ಸಾವಿರ ರೂಪಾಯಿನೇ. ಈ ಥರ ಕೂತ್ಕೊಂಡು ನೀವು ಇಲ್ಲಿ ಡಿಸೈನ್ಸ್ನ ನೋಡಿ ಪರ್ಚೇಸ್ ಮಾಡ್ಬೋದು. ಸೊ ನೋಡಿ ಎಲ್ಲ ಚೆನ್ನಾಗಿದೆ. ಇದೆಲ್ಲ ಸಾವಿರ ರೂಪಾಯಿನೇ ವಿತ್ ಇಯರಿಂಗ್ಸು, ಶಾರ್ಟ್ ನೆಕ್ಲೆಸ್ಸು ಮತ್ತು ಲಾಂಗ್ ಹಾರ ಬಂದ್ಬಿಡುತ್ತೆ. ಚೆನ್ನಾಗಿದೆ. ಈ ಥರ ಕಾಸಿನ ಸರ ಟೈಪು ಸಿಕ್ಬಿಡುತ್ತೆ. ಇದು ಕೂಡ ನಿಮಗೆ ಶಾರ್ಟು ಮತ್ತು ಲಾಂಗ್ ಹಾರ ವಿತ್ ಇಯರಿಂಗ್ಸ್ ಬಂದ್ಬಿಡುತ್ತೆ. ಚೆನ್ನಾಗಿದೆ. ಇದು ಅಷ್ಟೇ ಸಾವಿರ ರೂಪಾಯಿ. ಪಿಕ್ ಎನಿ ತೌಸಂಡ್ ರುಪೀಸ್. ಇದು ಅಷ್ಟೇ ಸಾವಿರ ರೂಪಾಯಿ, ತೌಸಂಡ್ ರುಪೀಸ್. ಸೊ ಡಿಸೈನ್ಸ್ ಭಾಳ ಇದ್ದಾವೆ, ಎಲ್ಲದನ್ನು ತೋರ್ಸೋಕ್ಕಾಗೋದಿಲ್ಲ ವೀಡಿಯೋದಲ್ಲಿ. ಸೊ ಸ್ಯಾಂಪಲ್ಗೆ ಒಂದೆರಡು ತೋರಿಸ್ತಾ ಇದ್ದೀನಿ. ಈ ಥರ ಗುಡ್ಡೆ ಇಟ್ಟಿರ್ತಾರೆ. ಇದರಲ್ಲಿ ಯಾವುದಾದ್ರೂ ತೊಗೊಳ್ಳಿ, ತೌಸಂಡ್ ರುಪೀಸು. ನಿಮ್ಗೆ ಇಲ್ಲಿ ಬೇಡ ಅಂದರೆ ಸೊ ಈ ಥರ ವೆರೈಟೀಸಲ್ಲೂ ನೋಡ್ಬೋದು. ನೋಡಿ ಈ ಥರ ಪ್ರೈಸಸ್ನ ಮೆನ್ಷನ್ ಮಾಡಿ ಇಲ್ಲಿ ಇಟ್ಟಿರ್ತಾರೆ. ನೋಡಿ ಎಷ್ಟು ವೆರೈಟೀಸ್ ಇದೆ ಅಂತ. ಸೊ ಲಾಸ್ಟ್ ವೀಡಿಯೋದಲ್ಲೂ ಕೂಡ ನಾನು ಶೇರ್ ಮಾಡಿದ್ದೆ. ನೋಡಿ ಇದೆಲ್ಲ ಚೆನ್ನಾಗಿದೆ. ವಿತ್ ಪ್ರೈಸಸ್ಸು ಇಲ್ಲಿ ಹ್ಯಾಂಗ್ ಮಾಡಿದ್ದಾರೆ, ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ. ಇದು ಬಂದು ಎಂಟುನೂರು ರೂಪಾಯಿ ಇದೆ ನೋಡಿ, ಚೆನ್ನಾಗಿದೆ. ಎಂಟುನೂರು ರೂಪಾಯಿ. ಶಾರ್ಟ್ ಚೋಕರ್ ಟೈಪ್ ಇದೆ ಇದು. ಇದೆಲ್ಲ ನೋಡಿ ನೈನ್ ಹಂಡ್ರೆಡ್ ರುಪೀಸು. ಇದು ಸಿಕ್ಸ್ ಫಿಫ್ಟಿ. ಈ ಥರ ಕ್ರಿಸ್ಟಲಲ್ಲಿ ನಿಮಗೆ ತೌಸಂಡ್ ತ್ರೀ ಹಂಡ್ರೆಡಿಂದನೂ ಸಿಗುತ್ತೆ. ಬೇರೆ ಬೇರೆ ಪೆಂಡೆಂಟಲ್ಲಿ ನೋಡ್ಬೋದು ಅಥವಾ ಬೇರೆ ಬೇರೆ ಕ್ರಿಸ್ಟಲ್ ಬೀಡ್ಸ್ ಕಲರ್ಸಲ್ಲೂ ಸಿಗುತ್ತೆ. ಇದೆಲ್ಲ ಅದೇನೆ. ಇದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸು. ಈ ಥರ ಪೆಂಡೆಂಟ್ ಬರುತ್ತೆ, ಚೆನ್ನಾಗಿದೆ. ತೌಸಂಡ್ ಫೈವ್ ಹಂಡ್ರೆಡ್ ರೇಂಜ್ ಇದೆ ಇದು. ಇದೆಲ್ಲ ನಿಮಗೆ ಬೇರೆ ಬೇರೆ ಕಲರ್ ಆಪ್ಷನ್ ಸಿಗುತ್ತೆ. ನೋಡಿ ಡಾಬ್ಗಳೆಲ್ಲ ಸೊ ಸಿಕ್ಸ್ ಹಂಡ್ರೆಡ್ ರೇಂಜಿಂದ ಬರುತ್ತಂತೆ. ತುಂಬಾ ಚೆನ್ನಾಗಿದೆ ನೋಡಿ. ಸೊ ಇದೆಲ್ಲ ಬರೀ ಆರುನೂರು ಮುನ್ನೂರು ರೂಪಾಯಿ ಅಲ್ಲ, four hundred rupees. Okay sorry. ಇದೆಲ್ಲ ನಿಮಗೆ ಮಕ್ಕಳಿಗೆ ಸೊ ಫೋರ್ ಹಂಡ್ರೆಡ್ ರೇಂಜಿಂದ ಸಿಗುತ್ತೆ. ಬ್ಯಾಕ್ ಸೈಡು ನಿಮಗೆ ಅಡ್ಜಸ್ಟೇಬಲ್ ಇದೆ. ಸೊ ಫೋರ್ ಹಂಡ್ರೆಡ್ ರೇಂಜಿಂದ ಸಿಗುತ್ತೆ, ಚೆನ್ನಾಗಿದೆ. ಆ್ಯಂಡ್ ಇದೆಲ್ಲ ಬಂದು ಸಿಕ್ಸ್ ಹಂಡ್ರೆಡಾ? ಓಕೆ, ಈ ಥರ ಪರ್ಲ್ಸಿಂದ ಮಾಡಿದ್ದಾರೆ ಫ್ರೆಂಡ್ಸ್, ನ್ಯೂ ಡಿಸೈನ್ಸು. ಸೊ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಆರುನೂರು ರೂಪಾಯಿ ರೇಂಜಿಂದ ಚೆನ್ನಾಗಿದೆ ನೋಡಿ. ಆರುನೂರು ರೂಪಾಯಿಂದ ಸಿಗುತ್ತೆ ಈ ಥರದ್ದು. ನೋಡಿ ಇದೆಲ್ಲ ಆರುನೂರು ರೂಪಾಯಿಂದ ಸಿಗುತ್ತೆ, ಚೆನ್ನಾಗಿದೆ. ಲಕ್ಷ್ಮೀ ಪೆಂಡೆಂಟ್ ಇದೆ ಮುಂದೆ design. So six hundred rupees. ಇದೆಲ್ಲ ನೋಡಿ ಈ ಥರ ಬರುತ್ತೆ. ಇದೆಲ್ಲ ಸಿಕ್ಸ್ ಹಂಡ್ರೆಡ್ ರೇಂಜಿಂದ ಸಿಗುತ್ತೆ. ಈ ಥರ ತುಂಬ ವೆರೈಟೀಸ್ ಇದೆ. ಸೊ ಸ್ಯಾಂಪಲ್ಗೆ ಒಂದು ಎರಡೆರಡು ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ಪರ್ಲ್ಸಿಂದ ಮಾಡಿರುವಂತಹ ಡಾಬ್ಗಳು. ಮಕ್ಕಳಿಗೆ ಮುನ್ನೂರು ರೂಪಾಯಿಂದನೂ ಸಿಗುತ್ತೆ. ದೊಡ್ಡೋರಿಗೆ ಬ್ರೈಡಲ್ ಬೇಕು ಅಂದರೆ ತೌಸಂಡ್ ಹಂಡ್ರೆಡಿಂದ ಸಿಗುತ್ತೆ. ಈ ಥರ ಪರ್ಲ್ಸ್ ಇರೋದು ಸಿಕ್ಸ್ ಹಂಡ್ರೆಡಿಂದ ಸಿಗುತ್ತೆ. ತುಂಬಾ ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿದೆ. ಬ್ಯಾಕ್ ಸೈಡು ಅಡ್ಜಸ್ಟಬಲ್ ಕೂಡ ಬರುತ್ತೆ. So six hundred rupees.
ಇದೆಲ್ಲ ಡಾಬ್ಗಳು ನಿಮಗೆ thousand two hundred, thousand five hundred, thousand rupees, six hundred ಈ ಥರ ರೇಂಜಲ್ಲಿದೆ. ಒಂದೊಂದು ವೆರೈಟಿ ಮೇಲೆ ಪ್ರೈಸಸ್ಸು ಡಿಪೆಂಡ್ ಆಗಿರುತ್ತೆ. ಸೊ ನೋಡಿ, ಈ ಥರ ಬರುತ್ತೆ. ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಇದೆಲ್ಲ ಡಾಬ್ಗಳು. ಸೊ ಚೆನ್ನಾಗಿದೆ ನೋಡಿ, ಇಲ್ಲೆಲ್ಲ ಫುಲ್ಲು ಸ್ಟಾಕ್ ಇದೆ. ತೌಸಂಡ್ ಟೂ ಹಂಡ್ರೆಡ್ ರೇಂಜ್ ಇದೆಲ್ಲ ಚೆನ್ನಾಗಿದೆ ನೋಡಿ, ತೌಸಂಡ್ ಟೂ ಹಂಡ್ರೆಡ್ ರುಪೀಸ್. ಇದು ಅಷ್ಟೇ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್, ಚೆನ್ನಾಗಿದೆ. ಆ್ಯಂಡ್ ಇದು ಅಷ್ಟೇ ತೌಸಂಡ್ ಟೂ ಹಂಡ್ರೆಡ್ ರುಪೀಸ್, ಚೆನ್ನಾಗಿದೆ. ಒಂದಕ್ಕಿಂತ ಒಂದು ವೆರೈಟಿ ಡಾಬ್ಗಳಿದ್ದಾವೆ, ಫುಲ್ಲು ಸ್ಟಾಕ್ ಇದೆ. ಸೊ ನೀವು ಶಾಪ್ ವಿಸಿಟ್ ಮಾಡಿದ್ರೆ ತುಂಬ ಡಿಸೈನ್ಸ್ನ ನೋಡ್ಬೋದು ಫ್ರೆಂಡ್ಸ್. ಸೊ ನಾನು ಸ್ಯಾಂಪಲ್ಗೆ ಜಸ್ಟ್ ಒಂದು ಎರಡೆರಡು ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಇದೆಲ್ಲ thousand two hundred, thousand two fifty ಈ ಥರ ರೇಂಜಲ್ಲಿದೆ, ಚೆನ್ನಾಗಿದೆ. ಸೊ ಎಲ್ಲ ಬ್ರೈಡಲ್ಲು ಸೂಪರ್ ಆಗಿದೆ ಕಲೆಕ್ಷನ್ಸ್. ನೋಡಿ, ಇಲ್ಲೆಲ್ಲ ಡಾಬ್ಗಳಿದ್ದಾವೆ, ಸ್ಟಾರ್ಟಿಂಗ್ ಮುನ್ನೂರು ರೂಪಾಯಿಂದ ಸಿಗುತ್ತೆ. ಸೊ ನೋಡಿ, ಫುಲ್ಲು ಜನ ಇದ್ದಾರೆ. ಸೊ ನನಗೆ ತುಂಬ ಸೌಂಡ್ ಇತ್ತು, ಆದ್ರೂ ಜೋರಾಗಿ ಮಾತಾಡೋದಕ್ಕೆ ಟ್ರೈ ಮಾಡಿದ್ದೀನಿ. ಪ್ರೈಸಸ್ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಸೊ ಅವ್ರಿಗೆ ಕಾಲ್ ಮಾಡಿ ಪ್ರೈಸ್ನ ತಿಳ್ಕೊಳ್ಳಿ ಫ್ರೆಂಡ್ಸ್.